2024 2024 ಮೋದಿ ಯಾಕೆ ಬರಲ್ಲ ಅಂತ ಹೇಳಿದ್ರೆ ಅವರ ಸರ್ವಾಧಿಕಾರ, ಅವರ ದುರಾಡಳಿತ, ದುರಾಡಳಿತದ ಮೋದಿ, ಸರ್ವಾಧಿಕಾರಿ ಮೋದಿ, ಹಿಟ್ಲರ್ ಮೋದಿ.
ಬರಲ್ಲ ಬರಲ್ಲ ಮೋದಿ ಬರಲ್ಲ ಬರಲ್ಲ.
ನಿಂತ್ಕೊಳ್ಳಿ.
ಮೋದಿ ಬರಲ್ಲ.
ಬೇಡ ಬೇಡ ಮೋದಿ ಬೇಡ, ಬೇಡ ಬೇಡ 2024
ಮೋದಿ ಬೇಡ.
ಮೋದಿ ಬರಲ್ಲ.
2024 2024
ಮೋದಿ ಬರಲ್ಲ. ಮೋದಿ ಬರಲ್ಲ. ಮೋದಿ ಬೇಡ, ಮೋದಿ ಬೇಡ.
ಮೋದಿ ಬರಲ್ಲ. ಬರಲ್ಲ ಬರಲ್ಲ ಮೋದಿ ಬರಲ್ಲ, ಬರಲ್ಲ ಬರಲ್ಲ ಮೋದಿ ಬರಲ್ಲ.
2024 2024 2024 2024
ಮೋದಿ ಬರಲ್ಲ. ಮೋದಿ ಬರಲ್ಲ. ಮೋದಿ ಬರಲ್ಲ. ಮೋದಿ ಬರಲ್ಲ.
ಮೋದಿ ಯಾಕೆ ಬರಲ್ಲ ಅಂತ ಹೇಳಿದ್ರೆ ಅವರ ಸರ್ವಾಧಿಕಾರ, ಅವರ ದುರಾಡಳಿತ, ಅವರು ಈ ದೇಶದಲ್ಲಿ ಯಾರು ಹಿಂದೆ ಕೇಳಿ ಆಗಿದೆ, ಅಷ್ಟೊಂದು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಉದಾಹರಣೆಗೆ ಇಸ್ರೇಲ್ಗೆ 20,000 ಜನ ಕಾರ್ಮಿಕರು ಈ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯುದ್ಧ ಭೂಮಿ ಹೋಗಿ ಕೆಲಸ ಮಾಡ್ತೀವಿ, ಅಲ್ಲೂ ಸಾಯೋದೆ, ಹಸುವಿನಿಂದ ಹೋಗ್ತಾ ಇದ್ದಾರೆ. ಅಂದ್ರೆ ಈ ದೇಶದ ಪರಿಸ್ಥಿತಿ ಏನಾಗಿದೆ ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ 2024ಕ್ಕೆ 2024ಕ್ಕೆ 2000 ದುರಾಡಳಿತದ ಮೋದಿ, ಸರ್ವಾಧಿಕಾರಿ ಮೋದಿ, ಹಿಟ್ಲರ್ ಮೋದಿ, ಸರ್ವಾಧಿಕಾರಿ ಮೋದಿ,
ಬಿಜೆಪಿ ಮೋದಿ ಬಿಜೆಪಿ ಮೋದಿ 2024 2024 2024 2024 ಬರಲ್ಲ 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 ಬರಲ್ಲ. 2024 2024 2024.
ಬರಲ್ಲ ಬರಲ್ಲ ಮೋದಿ ಬರಲ್ಲ ಬರಲ್ಲ.
ನಿಂತ್ಕೊಳ್ಳಿ.
ಮೋದಿ ಬರಲ್ಲ.
ಬೇಡ ಬೇಡ ಮೋದಿ ಬೇಡ, ಬೇಡ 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 ಬೇಡ
ಮೋದಿ ಬೇಡ, ಮೋದಿ ಬೇಡ.
2024 2024.
ಮೋದಿ ಬರಲ್ಲ. ಮೋದಿ ಬರಲ್ಲ.
2024.
ಮೋದಿ ಬರಲ್ಲ.
ಬರಲ್ಲ ಬರಲ್ಲ, ಬರಲ್ಲ ಬರಲ್ಲ.
ಸ್ಟೆಪ್ ಕಳ್ಸ್ಕೊಳ್ಳಿ.
ಬನ್ನಿ ಅಮ್ಮ ಮುಂದೆ, ಲೇಡೀಸ್ ಎಲ್ಲ ಕರೀ.
ಬರಲ್ಲ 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 ಬೇಡ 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 ಬೇಡ.
ಮೋದಿ ಬರಲ್ಲ. ಮೋದಿ ಬರಲ್ಲ. ಮೋದಿ ಬೇಡ.
ಅಧಿಕಾರಿ ಮೋದಿ ಬರಲ್ಲ.
ಬರಲ್ಲ.
ಸರ್ವಾಧಿಕಾರಿ ಮೋದಿ
ಬೇಡ ಬೇಡ.
ಬೇಡ.
ಬರಲ್ಲ ಬರಲ್ಲ. ಮೋದಿ ಬರಲ್ಲ. ಬರಲ್ಲ ಬರಲ್ಲ. ಮೋದಿ ಬರಲ್ಲ. ಬರಲ್ಲ ಬರಲ್ಲ. ಮೋದಿ ಬರಲ್ಲ. ಬರಲ್ಲ ಬರಲ್ಲ. ಬೇಡ ಬೇಡ, ಮೋದಿ ಬೇಡ ಮೇಡಮ್. ಮೋದಿ ಬೇಡ. ಮೋದಿ ಬೇಡ. ಮೋದಿ ಬೇಡ. ಮೋದಿ ಬೇಡ. ಮೋದಿ ಬೇಡ. ಮೋದಿ ಬೇಡ. ಮೋದಿ ಬರಲ್ಲ. ಅಲ್ಲೂ ಬೇಡ, ಇಲ್ಲೂ ಬೇಕು.
ಬರಲ್ಲ ಬರಲ್ಲ
ಮೋದಿ ಬರಲ್ಲ.
ಬರಲ್ಲ ಬರಲ್ಲ.
ಮೋದಿ ಬರಲ್ಲ.
ಬೇಡ ಬೇಡ.
ಮೋದಿ ಬೇಡ.
ಬೇಡ ಬೇಡ.
ಮೋದಿ.